Hi friends, welcome back to my channel. So ಇವತ್ತು ನಾವು ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ ಹಾಗೂ ಸತ್ಯಶೋಧಕ ಸಮಾಜದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲು ಬ್ರಹ್ಮ ಸಮಾಜ. ಈ ಸಮಾಜ ಸ್ಥಾಪನೆಯಾದ ವರ್ಷ 1828. ಈ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್. ಇವರು ಜನಿಸಿದ ವರ್ಷ 1772 ಮೇ 22. ಜನಿಸಿದ ಸ್ಥಳ ಪಶ್ಚಿಮ ಬಂಗಾಳದ ರಾಧಾನಗರ. ಇವರು ಬರೆದ ಪತ್ರಿಕೆಗಳು ಅಂತಂದರೆ ಸಂವಾದ ಕೌಮುದಿ, ಇದು ಬಂಗಾಳಿ ಭಾಷೆಯಲ್ಲಿದೆ, ಹಾಗೂ ಮೀರತ್ ಉಲ್ ಅಕ್ಬರ್, ಬ್ರಹ್ಮ ನಿಖಿಲ್ ಮತ್ತು ಕಲ್ಕತ್ತಾ ಗೆಜೆಟ್. ಈ ಪತ್ರಿಕೆಗಳು ಏನಂತಂದರೆ ರಾಜಾರಾಮ್ ಮೋಹನ್ ರಾಯ್ ಅವರು ಬರೆದ ಪತ್ರಿಕೆಗಳಾಗಿವೆ. ಇವರನ್ನು ಭಾರತೀಯ ಪುನರುಜ್ಜೀವನದ ಪಿತಾಮಹ ಮತ್ತು ಭಾರತೀಯ ಪುನರುಜ್ಜೀವನದ ಧ್ರುವತಾರೆ ಅಂತ ಕರೀತಾರೆ. ಇವರನ್ನು ಭಾರತದ ರೆನೈಸಾನ್ಸ್ನ ಪಿತಾಮಹ ಅಂತಲೂ ಕರೀತಾರೆ ಹಾಗೂ ಭಾರತದ ನವೋದಯ ಪಿತಾಮಹ ಅಂತಲೂ ಕೂಡ ಕರೀತಾರೆ. ಹೀಗೆ ಕರೆದವರು ರವೀಂದ್ರನಾಥ್ ಟ್ಯಾಗೋರ್ ಅವರು ಕರೆದಿದ್ದಾರೆ. ಈ ಬ್ರಹ್ಮ ಸಮಾಜ ಸತಿ ಪದ್ಧತಿ, ಜಾತಿ ಪದ್ಧತಿ, ಮೂರ್ತಿ ಪೂಜೆ ಮತ್ತು ಬಹುಪತ್ನಿತ್ವ, ಬಾಲ್ಯ ವಿವಾಹ ಹಾಗೂ ಎಲ್ಲ ಥರದ ಮೂಢನಂಬಿಕೆಗಳನ್ನು ವಿರೋಧಿಸಿತು. ಕರ್ನಾಟಕದಲ್ಲಿ ಬ್ರಹ್ಮ ಸಮಾಜದ ಮೊದಲ ಶಾಖೆ ಸ್ಥಾಪಿತವಾದ ಸ್ಥಳ ಅಂತಂದರೆ ಅದು ಬೆಂಗಳೂರು. ಬ್ರಹ್ಮ ಸಮಾಜವು ಆಧಾರಿತವಾಗಿರುವ ಪ್ರಮುಖ ತತ್ವ ಅಂತಂದರೆ ಅದು ಏಕದೇವತಾ ಆರಾಧನೆ. ಮತ್ತು ಇವರು ರಾಜಾರಾಮ್ ಮೋಹನ್ ರಾಯ್ ಅವರು ಆತ್ಮೀಯ ಸಭಾವನ್ನು ಪ್ರಾರಂಭಿಸ್ತಾರೆ. ಎಷ್ಟರಲ್ಲಿ ಅಂದರೆ 1814ರಲ್ಲಿ. ಸತಿ ಸಹಗಮನ ಪದ್ಧತಿ ನಿರ್ಮೂಲನೆಗಾಗಿ ಹೋರಾಡಿದ ಭಾರತದ ನಾಯಕ ಅಂತಂದರೆ ಅದು ನಾಯಕರು ಅಂತಂದರೆ ರಾಜಾರಾಮ್ ಮೋಹನ್ ರಾಯ್ ಅವರು. ಈ ಸತಿ ಸಹಗಮನ ಪದ್ಧತಿ ಅಂತಂದರೆ ಪತಿ ಮರಣ ಹೊಂದಿದಾಗ ಪತ್ನಿ ಆ ಗಂಡನ ಚಿತೆಯ ಮೇಲೆ ಕಡ್ಡಾಯವಾಗಿ ಬಿದ್ದು ಸಾವನ್ನು ಪಡೆಯಬೇಕಾಗಿತ್ತು. ಅದನ್ನೇ ಸತಿ ಪದ್ಧತಿ ಅಥವಾ ಸತಿ ಸಹಗಮನ ಪದ್ಧತಿ ಅಂತ ಕರೀತಾರೆ. ಅದರ ವಿರುದ್ಧವಾಗಿ ಹೋರಾಡಿದವರೇ ಇವರು ರಾಜಾರಾಮ್ ಮೋಹನ್ ರಾಯ್ ಅವರು. ಇವರ ಹೋರಾಟದ ಫಲವಾಗಿ ಅಂದಿನ ಗವರ್ನರ್ ಜನರಲ್ ಆದಂಥ ಲಾರ್ಡ್ ವಿಲಿಯಂ ಬೆಂಟಿಕ್ ಅವರು ಆ ಪದ್ಧತಿಯನ್ನು ನಿಷೇಧ ಮಾಡ್ತಾರೆ 1829ರಲ್ಲಿ. ಮತ್ತು ಇವರು ವಿಧವಾ ಪುನರ್ವಿವಾಹ ಚಳುವಳಿಯನ್ನು ಕೂಡ ನಡೆಸಿದರು. ಹಾಗೆ ಇವರಿಗೆ ರಾಜ ಎಂದು ಬಿರುದು ನೀಡಿದವರು ಯಾರಂತಂದರೆ ಮೊಘಲ್ ಸುಲ್ತಾನ ಎರಡನೇ ಅಕ್ಬರ್.
ನೆಕ್ಸ್ಟ್ ಆರ್ಯ ಸಮಾಜ. ಈ ಸಮಾಜ ಸ್ಥಾಪನೆಯಾದ ವರ್ಷ 1875. ಈ ಸಮಾಜದ ಸ್ಥಾಪಕರು ಸ್ವಾಮಿ ದಯಾನಂದ ಸರಸ್ವತಿ. ಇವರು ಜನಿಸಿದ ವರ್ಷ 1824. ಜನಿಸಿದ ಸ್ಥಳ ಗುಜರಾತ್ನ ಟಂಕಾರ್. ಸ್ವಾಮಿ ದಯಾನಂದ ಸರಸ್ವತಿಯವರ ಮೂಲ ಹೆಸರು ಮೂಲ ಶಂಕರ. ಇವರ ಗುರುಗಳು ಸ್ವಾಮಿ ವಿರಜಾನಂದ. ಇವರು ವೇದಗಳಿಗೆ ಹಿಂದಿರುಗಿ ಎಂದು ಹೇಳಿದರು ಹಾಗೂ ಭಾರತ ಭಾರತೀಯರಿಗೆ ಎಂದು ಹೇಳಿದರು. ಮತ್ತು ಇವರು ಬರೆದಂಥ ಪುಸ್ತಕ ಅಂತಂದರೆ ಅದು ಸತ್ಯಾರ್ಥ ಪ್ರಕಾಶ. ಈ ಪುಸ್ತಕ ಹಿಂದಿ ಭಾಷೆಯಲ್ಲಿದೆ. ಸ್ವಾಮಿ ದಯಾನಂದ ಸರಸ್ವತಿಯವರ ಸತ್ಯಾರ್ಥ ಪ್ರಕಾಶ ಪುಸ್ತಕವನ್ನು ಆರ್ಯರ ಬೈಬಲ್ ಎಂದು ಹೇಳುವರು. ಸ್ವಾಮಿ ದಯಾನಂದ ಸರಸ್ವತಿಯವರು ಮೂರ್ತಿ ಪೂಜೆ, ಅಸ್ಪೃಶ್ಯತೆ, ಬಾಲ್ಯ ವಿವಾಹ ಮತ್ತು ಜಾತಿ ಪದ್ಧತಿಯನ್ನು ಖಂಡಿಸಿದರು. ಮತ್ತು ಇವರು ಅಂತರ್ಜಾತೀಯ ಮತ್ತು ವಿಧವಾ ಪುನರ್ವಿವಾಹವನ್ನು ಪ್ರೋತ್ಸಾಹಿಸ್ತಾರೆ. ಹಾಗೆ ಏಕದೇವತಾ ಆರಾಧನೆಯನ್ನು ಕೂಡ ಪ್ರತಿಪಾದಿಸಿದರು. ಆರ್ಯ ಸಮಾಜದ ನಾಯಕರಾದ ಲಾಲಾ ಹಂಸರಾಜ್ ರವರು ಲಾಹೋರಿನಲ್ಲಿ ದಯಾನಂದ ಆಂಗ್ಲೋ ವೇದಿಕ್ ಶಾಲೆಯನ್ನು ಸ್ಥಾಪಿಸಿದರು. ಆರ್ಯ ಸಮಾಜದ ತತ್ವ ಮತ್ತು ಚಿಂತನೆಗಳಿಂದ ಪ್ರಭಾವಿತರಾದವರು ಅಂತಂದರೆ ಬಾಲಗಂಗಾಧರ್ ತಿಲಕ್ ಮತ್ತು ಲಾಲಾ ಲಜಪತ್ ರಾಯರವರು. ಸ್ವಾಮಿ ದಯಾನಂದ ಸರಸ್ವತಿಯವರ ಅನುಯಾಯಿಗಳು ಸ್ವಾಮಿ ಶ್ರದ್ಧಾನಂದರು, ಲಾಲಾ ಹಂಸರಾಜ್ ಹಾಗೂ ಲಾಲಾ ಲಜಪತ್ ರಾಯ್. ಶುದ್ಧಿ ಚಳವಳಿಯನ್ನು ಆರಂಭಿಸಿದವರು ಇವರ ಅನುಯಾಯಿಗಳಾದ ಸ್ವಾಮಿ ಶ್ರದ್ಧಾನಂದರು. ಈ ಶುದ್ಧಿ ಚಳವಳಿಯ ಉದ್ದೇಶ ಏನಂತಂದರೆ ಮತಾಂತರಗೊಂಡಿದ್ದವರನ್ನು ಮತ್ತೆ ಹಿಂದೂ ಧರ್ಮಕ್ಕೆ ಕರೆತರುವುದಾಗಿತ್ತು. ನೆಕ್ಸ್ಟ್ ಪ್ರಾರ್ಥನಾ ಸಮಾಜ. ಈ ಸಮಾಜ ಸ್ಥಾಪನೆಯಾದ ವರ್ಷ 1867. ಸ್ಥಾಪಕರು ಆತ್ಮಾರಾಮ್ ಪಾಂಡುರಂಗ್. ಇವರು ಜನಿಸಿದ ವರ್ಷ 1823. ಜನಿಸಿದ ಸ್ಥಳ ಮಹಾರಾಷ್ಟ್ರ. ಪ್ರಾರ್ಥನಾ ಸಮಾಜದ ಸದಸ್ಯರು Mahadeva, Govinda Ranade, R G. Bhandarkar, N G. Chandavarkar ಮತ್ತು ಬಾಲ್ ವಾಗ್ಲೆ. ಆತ್ಮಾರಾಮ್ ಪಾಂಡುರಂಗ್ರವರ ಪತ್ರಿಕೆ ಸುಬೋಧ. ನಂತರ ಸತ್ಯಶೋಧಕ ಸಮಾಜ. ಈ ಸಮಾಜ ಸ್ಥಾಪನೆಯಾದ ವರ್ಷ 1873. ಸ್ಥಾಪಕರು ಮಹಾತ್ಮ ಜ್ಯೋತಿಬಾ ಫುಲೆ. ಇವರು ಜನಿಸಿದ ವರ್ಷ 1827. ಜನಿಸಿದ ಸ್ಥಳ ಮಹಾರಾಷ್ಟ್ರದ ಸತಾರ. ಇವರ ಪತ್ನಿಯ ಹೆಸರು ಸಾವಿತ್ರಿಬಾಯಿ ಫುಲೆ.
ಇವರು ಭಾರತದ ಮೊದಲ ಮಹಿಳಾ ಶಿಕ್ಷಕಿಯಾಗಿದ್ದರು. ಸತ್ಯಶೋಧಕ ಸಮಾಜದ ನಾಯಕರು ಅಂತಂದರೆ ಎನ್.ಎಂ. ಲೋಖಂಡೆ, ತಾರಾಬಾಯಿ ಶಿಂದೆ. ಈ ಸಮಾಜವು ಹಿಂದುಳಿದವರ ಏಳಿಗೆಯನ್ನು ಮುಖ್ಯ ಕಾರ್ಯಕ್ರಮವಾಗಿ ಇಟ್ಟುಕೊಂಡಿತ್ತು. ಮಹಾತ್ಮ ಜ್ಯೋತಿಬಾ ಫುಲೆ ಅವರಿಂದ ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣೇತರ ಚಳವಳಿಯನ್ನು ಆರಂಭವಾಯಿತು. ಸತ್ಯಶೋಧಕ ಸಮಾಜ ಸಂಘಟಿಸಿದ ಚಳುವಳಿ ಅಂತಂದರೆ ಮಹಾರಾಷ್ಟ್ರದಲ್ಲಿ ಜಾತಿ ವಿರೋಧಿ ಚಳುವಳಿ. ಜ್ಯೋತಿಬಾ ಫುಲೆ ಅವರು ಬರೆದ ಪುಸ್ತಕ ಅಂತಂದರೆ ಗುಲಾಮಗಿರಿ ಪುಸ್ತಕ. ಮತ್ತು ಇವರ ಜ್ಯೋತಿಬಾ ಫುಲೆ ಅವರ ಬೋಧನೆಗಳಿಂದ ಪ್ರಭಾವಿತರಾಗಿದ್ದವರು ಅಂತಂದರೆ ಶಾಹು ಮಹಾರಾಜ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.